ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 21ನೇ ತಾರೀಕು ಸೋಮವಾರ ಕಾಮಿಕ ಏಕಾದಶಿ ಬರ್ತಿದೆ. ಪ್ರತಿಯೊಬ್ಬರು ಮಾಡಲೇಬೇಕಾದಂತಹ ವ್ರತಾಚರಣೆ ಅಂದರೆ ಏಕಾದಶಿ ವ್ರತಾಚರಣೆ. ಅದರಲ್ಲೂ 14 ವರ್ಷ ಮೇಲ್ಪಟ್ಟ ಮಕ್ಕಳಿಂದನೂ ಕೂಡ ಉಪವಾಸದಲ್ಲಿದ್ದು ಈ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ಬೋದು. ಅಕಸ್ಮಾತ್ ಮಕ್ಕಳ ಕೈಲಿ ಉಪವಾಸ ಇದ್ದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಆದರೆ ಹಾಲು, ಹಣ್ಣು, ಎಳ್ನೀರು, ಅವಲಕ್ಕಿ, ಉಪ್ಪಿಟ್ಟು ಈ ರೀತಿ ತಿಂದು ಕೂಡ 14 ವರ್ಷ ಮೇಲ್ಪಟ್ಟ ಮಕ್ಕಳಿಂದ 50-60 ವರ್ಷ ವಯಸ್ಸಾದವರು ಕೂಡ ಈ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ಬೋದು. ಇವಾಗ ಪ್ರಥಮ ಏಕಾದಶಿ ಅಂತ ಬಂದರೆ ಪ್ರತಿಯೊಬ್ಬರು ಕೂಡ ಅವ್ರವ್ರ ಮನೆಗಳಲ್ಲಿ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ತಾರೆ. ಆಮೇಲೆ ಬರುವಂತಹ ಏಕಾದಶಿಗಳನ್ನ ಕೆಲವ್ರು ಮಾತ್ರ ಆಚರಣೆ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ನಾವು ಸಕಲ ಪಾಪ ಕರ್ಮಗಳನ್ನ ಕಳ್ಕೋಬೇಕು ಅಂದರೆ ಇರೋ ಒಂದು ಮಾರ್ಗ, ಇರೋ ಒಂದು ವ್ರತಾಚರಣೆ ಅಂದರೆ ಅದು ಏಕಾದಶಿ ವ್ರತಾಚರಣೆ. ಆ ದಿನ ನಿಷ್ಠೆಯಿಂದ ಬಹಳ ಶ್ರದ್ಧೆಯಿಂದ ಉಪವಾಸದಲ್ಲಿದ್ದು ಆಚರಣೆ ಮಾಡಿದ್ರೆ ಅದರ ಫಲನ ನಾವು ಪಡ್ಕೋಬೋದು. ಬರೀ ಪಾಪಕರ್ಮಗಳನ್ನ ಕಳ್ಕೊಳ್ಳೋದ್ರ ಜೊತೆಗೆ ಪುಣ್ಯ ಅನ್ನೋದನ್ನು ಕೂಡ ನಾವು ಸ್ವಲ್ಪ ಮಟ್ಟಿಗಾದರೂ ಸಂಪಾದನೆ ಮಾಡ್ಬೋದು. ನಾವು ಏನೂ ಕೂಡ ನಮಗೆ ದೇವರು ಒಳ್ಳೇದು ಮಾಡ್ತಿಲ್ಲ ಅಂತ ಮಾತ್ರ ಹೇಳ್ತೀವಿ ಹೊರತು ಈ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡೋದಕ್ಕೆ ಮುಂದಾಗಲ್ಲ. ಅವತ್ತೊಂದು ದಿನ ಅನ್ನನ ತಿನ್ನಲೇಬಾರ್ದು. ಆದರೂ ಕೆಲವ್ರ ಮನೆಗಳಲ್ಲಿ ಅನ್ನನ ಬಳಸ್ತಾರೆ, ಅನ್ನನ ತಿಂತಾರೆ. ನೀವು ಏಕಾದಶಿ ವ್ರತಾಚರಣೆ ಮಾಡದೇ ಇದ್ದರೂ ಪರವಾಗಿಲ್ಲ, ಆ ದಿನ ಮನೇಲಿ ಅನ್ನನ ಉಪಯೋಗ ಮಾಡಬಾರ್ದು. ಅಂದರೆ ಅನ್ನದಿಂದ ಮಾಡಿರುವಂತಹ ಯಾವುದೇ ಅಡುಗೆಗಳನ್ನ ಸೇವನೆ ಮಾಡಬಾರ್ದು. ಅಕಸ್ಮಾತ್ ಮನೇಲಿ ದೊಡ್ಡವ್ರಿಗೆ ಗೊತ್ತಿರಲ್ಲ, ಇವಾಗ ಈ ಏಕಾದಶಿ ವ್ರತಾಚರಣೆ ಮಾಡಬೇಕು ಅನ್ನೋದು ಸಾಕಷ್ಟು ಜನಕ್ಕೆ ಇವಾಗ ಇವಾಗ ಗೊತ್ತಾಗ್ತಿದೆ ಅಂತ ಅನ್ನೋರು ನಿಮ್ಮ ಮನೇಲಿ ದೊಡ್ಡವರಿದ್ದರೆ ಅವ್ರಿಗೆ ತಿಳಿಸಿ ಹೇಳಬೇಕು. ಈ ಕಾರಣಕ್ಕೆ ಆ ದಿನ ಮನೇಲಿ ನಾವು ಅನ್ನದಿಂದ ಮಾಡಿ ಅಡುಗೆನ ಊಟ ಮಾಡಬಾರ್ದು. ಬೇರೆ ಏನು ಬೇಕಾದರೂ ತಿನ್ನಿ, ಅಂದರೆ ಉಪ್ಪಿಟ್ಟು, ಅವಲಕ್ಕಿ, ಹಾಲು, ಹಣ್ಣು, ಎಳ್ನೀರು, ಜ್ಯೂಸು, ಫ್ರೂಟ್ಸ್ ಜ್ಯೂಸು ಈ ಥರ ಮಾಡಿಕೊಂಡು ಕುಡಿಬೋದು. ಉಪವಾಸ ಇರೋದಕ್ಕಾಗಲ್ಲ, ಎಲ್ಲರ ಕೈಲೂ ಸಾಧ್ಯ ಇಲ್ಲ ಉಪವಾಸದಲ್ಲಿ ಇರೋದಕ್ಕೆ. ನಾವು ಉಪವಾಸದಲ್ಲಿ ಇರಬೇಕು ಅಂದರೆ ಮುಂಚೆನೇ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು, ನಮಗೆ ಶಕ್ತಿ ಕೊಡಿ, ನಾವು ಕೂಡ ಏಕಾದಶಿ ವ್ರತಾಚರಣೆನ ಶ್ರದ್ಧೆಯಿಂದ ಉಪವಾಸದಲ್ಲಿದ್ದು ಆಚರಣೆ ಮಾಡಬೇಕು ಅಂತ. ಯಾರೆಲ್ಲ ಉಪವಾಸದಲ್ಲಿದ್ದು ಆಚರಣೆ ಮಾಡ್ತಿರೋ ಸತ್ಯ ಹೇಳ್ತೀನಿ, ತುಂಬ ಫಲ ಅನ್ನೋದನ್ನು ಪಡ್ಕೊಳ್ತೀರ. ಬಹಳ ಶ್ರೇಷ್ಠವಾದ ವ್ರತ ಅಂದರೆ ಏಕಾದಶಿ ವ್ರತಾಚರಣೆ. ನಾವು ಮಾತ್ರ ಈ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಲ್ಲ, ದೇವಾನ್ ದೇವತೆಗಳು ಕೂಡ ಏಕಾದಶಿ ದಿನ ಉಪವಾಸ ಇದ್ದು ಈ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ತಾರೆ. ಅಂಥ ದೇವಾನ್ ದೇವತೆಗಳೇ ಏಕಾದಶಿ ವ್ರತಾಚರಣೆನ ಮಾಡ್ತಾರೆ ಅಂದರೆ ಇನ್ನು ನಾವು ಮಾನವರಾಗಿ ಎಷ್ಟೊಂದು ಪಾಪ ಕರ್ಮಗಳನ್ನ ನಾವೇ ಜಾಸ್ತಿ ಮಾಡೋದು. ಸೊ ಅದನ್ನೆಲ್ಲ ನಾವು ಕಳ್ಕೋಬೇಕು, ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಬೇಕು, ನಮ್ಮ ಮಕ್ಕಳು ಮರಿಗೆಲ್ಲ ಒಳಿತಾಗಬೇಕು. ನಾವು ಏನೆಲ್ಲ ಪಾಪ ಕರ್ಮಗಳನ್ನ ಮಾಡಿದ್ದೀವಿ ಅದು ಯಾವುದೂ ನಮ್ಮ ಮಕ್ಕಳುಗಳಿಗೆ ತಟ್ಟಬಾರ್ದು, ನಮ್ಮ ಕುಟುಂಬ ಚೆನ್ನಾಗಿರಬೇಕು ಅಂದರೆ 15 ದಿನಗಳಿಗೊಂದ್ಸಲ ಬರುವಂತಹ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಲೇಬೇಕು, ಬಹಳ ಒಳ್ಳೆಯದು.
ಇನ್ನು ದಶಮಿ ದಿನ ಯಾರೆಲ್ಲ ಉಪವಾಸದಲ್ಲಿದ್ದು ಆಚರಣೆ ಮಾಡ್ತೀವಿ ಅಂತ ಅಂದ್ಕೊಳ್ತಿರೋ ಅಂಥವ್ರು ಮಾತ್ರ ದಶಮಿ ದಿನ ರಾತ್ರಿ ಅನ್ನದಿಂದ ಮಾಡಿರುವಂತಹ ಅಡಿಗೆಗಳನ್ನ ಸೇವನೆ ಮಾಡಬಾರ್ದು. ಅದರ ಬದಲಾಗಿ ಚಪಾತಿ, ರವೆ ಇಡ್ಲಿ, ರಾಗಿ ದೋಸೆ ಈ ರೀತಿ ಲೈಟ್ ಫುಡ್ನ ಸೇವನೆ ಮಾಡಬೇಕು. ಇಲ್ಲ ಅದು ಬೇಡ ಅಂದರೆ ಹಣ್ಣು, ಹಾಲು, ನೀರು ಕುಡಿದು ಮಲಗ್ಬೋದು. ಇನ್ನು ನೆಕ್ಸ್ಟ್ ಡೇ ಏಕಾದಶಿ ದಿನ ಅಂದರೆ ಸೋಮವಾರ ಬೆಳಗ್ಗೆನೇ ಬೇಗ ಎದ್ದು ನಮ್ಮ ಕಷ್ಟಗಳೇನಿದೆ ಅದನ್ನು ದೇವ್ರ ಹತ್ರ ಹೇಳ್ಕೊಂಡು, ಇಲ್ಲ ನಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊಂಡು, ಇಲ್ಲ ಯಾವುದೂ ಇಲ್ಲಪ್ಪ ನಾವು ಭಗವಂತನ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೋಸ್ಕರ ಈ ಸೇವೆನ ಮಾಡ್ತಿದ್ದೀವಿ ಅನ್ನೋದಾದರೆ ದೀಪಗಳನ್ನ ಹಚ್ಚಿ ತುಪ್ಪದಿಂದ ದೇವ್ರ ಹತ್ರ ಬೇಡ್ಕೊಳ್ಳಿ, ನಮಗೆ ಶಕ್ತಿ ಕೊಡಿ ಈ ದಿನ ಪೂರ್ತಿ ಏಕಾದಶಿ ವ್ರತಾಚರಣೆ ಮಾಡೋದಕ್ಕೆ ಯಾವುದೇ ಅಡ್ಡಿ ಆತಂಕಗಳು ಬರದೇ ಇರಲಿ ಅಂತ ಬೇಡ್ಕೊಂಡು ನೀವು ಆ ದಿನ ಸೇವೆನ ಸಲ್ಲಿಸ್ಬೋದು. ಅವತ್ತೊಂದು ದಿನ ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡಬೇಕು, ತುಂಬ ಒಳ್ಳೆಯದು. ನಾವು ಕಲ್ತಿಲ್ಲ ಬರಲ್ಲ ಅನ್ನೋದಾದರೆ ಅಟ್ಲೀಸ್ಟ್ ಫೋನಲ್ಲಿ ಹಾಕಿ ಕೂತು ದೇವ್ರ ಮುಂದೆ ಕೇಳಿಸ್ಕೊಂಡ್ರೂ ಕೂಡ ನಿಮಗೆ ಫಲ ಅನ್ನೋದು ಹೆಚ್ಚು ಸಿಗುತ್ತೆ. ನಾವು ದೇವ್ರಿಗೋಸ್ಕರ ಮಾಡುವಂತಹ ವ್ರತಾಚರಣೆಗಳು, ಪೂಜೆಗಳು ತಕ್ಷಣಕ್ಕೆ ಫಲ ಕೊಡದೇ ಇರ್ಬೋದು, ಆದರೆ ಯಾವತ್ತಾದರೂ ಒಂದಲ್ಲ ಒಂದು ದಿನ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಬೇಕು. ಈ ಕಷ್ಟಗಳೆಲ್ಲ ದೂರ ಆಗೋದಕ್ಕೆ ಒಂದೊಳ್ಳೆ ಪರಿಹಾರ ಅಂದರೆ ಏಕಾದಶಿ ವ್ರತಾಚರಣೆನ ಶ್ರದ್ಧೆಯಿಂದ, ನಿಷ್ಠೆಯಿಂದ ನಾವು ಆಚರಣೆ ಮಾಡಬೇಕು. ಆ ದಿನ ಯಾವುದೇ ಸುಳ್ಳುಗಳು ಹೇಳಬಾರ್ದು, ಬೇರೆಯವ್ರನ್ನ ನೋಡಿ ಕೋಪ ಮಾಡ್ಕೊಳ್ಳೋದು, ವಿನಾಕಾರಣ ಬೇರೆಯವ್ರನ್ನ ನಿಂದನೆ ಮಾಡೋದು, ಮತ್ತು ಏನೋ ಒಂಥರ ಕಿರಿಕಿರಿ ಮಾಡ್ಕೊಳ್ಳೋದು ಮನೇಲಿ ವಾತಾವರಣನ, ಆ ರೀತಿ ನಮ್ಮಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ನಮ್ಮ ಮನಸ್ಸಲ್ಲಿ ಯಾವಾಗಲೂ ಭಗವಂತನ ನಾಮಸ್ಮರಣೆ ಮಾತ್ರ ಇರಬೇಕು. ಆದಷ್ಟು ಆ ದಿನ ಮೌನದಿಂದ ಇದ್ದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಿ ಭಗವಂತನ ಅನುಗ್ರಹನ ಪಡ್ಕೊಳ್ಳಿ. ಮತ್ತು ನಾನ್ ವೆಜ್ ನನಗೆ ಒಂದು ಕಮೆಂಟ್ ಬಂದಿತ್ತು, ಆ ಕಾರಣಕ್ಕೆ ಈ ವಿಡಿಯೋ ಕೂಡ ಇವಾಗ ಮಾಡಿ ತಿಳಿಸೋಣ ಅಂತ ಶುರು ಮಾಡಿದೆ. ಅವ್ರು ಹೇಳಿದರು, ಇವಾಗ ಸೋಮವಾರ ಏಕಾದಶಿ ಇದೆ, ಹಿಂದೊಂದು ದಿನವೇ ನಮ್ಮ ಮನೇಲಿ ನಾನ್ ವೆಜ್ ಅಡುಗೆ ಮಾಡಿಬಿಟ್ಟಿರ್ತಾರೆ. ಸೊ ಅದನ್ನು ನೆಕ್ಸ್ಟ್ ಡೇಗೆ ಮನೇಲಿ ಇಟ್ಕೊಳ್ಳೇಬೇಕು, ಎಸೆಯೋದಕ್ಕೆ ಮನೇಲಿರೋ ದೊಡ್ಡವರು ಬಿಡಲ್ಲ, ಏನು ಮಾಡೋದು, ಪ್ರತಿ ಏಕಾದಶಿಗೂ ನನಗೆ ಇದೇ ರೀತಿ ಆಗ್ತಿದೆ ಅಂತ. ನೋಡಿ, ನಿಮ್ಮನೇಲಿ ಕೆಲವ್ರಿಗೆ ಗೊತ್ತಿರಲ್ಲ ಏಕಾದಶಿ ಅಂದರೆ ಏನು, ಇದ್ರ ಮಹತ್ವ ಅಂದರೆ ಏನು ಅಂತ ಗೊತ್ತಿರಲ್ಲ. ಆ ಕಾರಣಕ್ಕೆ ಅವರು ಅದನ್ನೆಲ್ಲ ಎಸೆಯೋದಕ್ಕೆ ಬಿಡಲ್ಲ. ಆದರೆ ನೀವು ತಿಳಿಸಿ ಅವ್ರಿಗೆ ಬುದ್ಧಿ ಹೇಳಬೇಕು. ಅಕಸ್ಮಾತ್ ಸಂಡೇ ಬಿದ್ದಿದೆ, ನಾವು ಮಾಡಿಬಿಟ್ಟಿರ್ತೀವಿ ಅಂದರೆ ಆದಷ್ಟು ಸಂಜೆ ಒಳಗಡೆ ಒಂದು 5 ಗಂಟೆ ಒಳಗಡೆ ಎಲ್ಲ ಖಾಲಿ ಮಾಡಿ ಮನೆಯೆಲ್ಲ ಗಂಜಲ ಹಾಕಿ ಒರೆಸಿ, ನೀವು ಕೂಡ ಗಂಜಲ ಹಾಕಿ ಸ್ನಾನ ಮಾಡಿಕೊಡಿ. ಅಕಸ್ಮಾತ್ ಉಳಿದಿದೆ, ನಮಗೆ ನಾಳೆ ಏಕಾದಶಿ ಇದೆ, ಎಸೆಯೋದಕ್ಕೂ ಮನಸ್ಸಿಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕ ಯಾರಾದರೂ ನಿಮ್ಮ ನೈಬರ್ ಮನೆಗೆ ಕೊಟ್ಟು ಅದನ್ನು ಇಟ್ಟು ನಿಮ್ಮ ಮನೇಲಿ ಯಾರು ತಿನ್ನೋದಕ್ಕೆ ಉಪಯೋಗಿಸ್ತಾರೋ ಅವ್ರಿಗೆ ನೀವು ಏಕಾದಶಿ ಮುಗಿದ ಮೇಲೆ ತಂದು ಬಳಸೋದಕ್ಕೆ ಹೇಳ್ಬೋದು. ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. 2 ದಿನ 3 ದಿನ ಇಡ್ಬೋದಾ ಇಡಬಾರ್ದಾ ನನಗೆ ಅಷ್ಟು ತಿಳುವಳಿಕೆ ಇಲ್ಲ. ಆದರೆ ನಿಮ್ಮ ಕಮೆಂಟ್ನ ನಾನು ನೋಡಿದಾಗ ಇದಿಷ್ಟು ಮಾತ್ರ ಹೇಳಬೇಕು ಅಂತ ಅನ್ನಿಸ್ತು. ತಿಳುವಳಿಕೆ ಇರಲ್ಲ ದೊಡ್ಡವ್ರಿಗೆ ಈ ಏಕಾದಶಿ ಬಗ್ಗೆ. ನಾವೆಲ್ಲ ಇವಾಗ ರೂಢಿ ಮಾಡ್ಕೊಳ್ತಿರೋದು ಆಚರಣೆ ಮಾಡೋದಕ್ಕೆ. ಸೊ ನೀವು ಅವ್ರಿಗೆ ತಿಳಿಸಿ ಹೇಳಿ, ಇನ್ನು ಮುಂದೆ ಈ ರೀತಿ ಮಾಡಬಾರ್ದು, ಈ ಏಕಾದಶಿ ಕಳ್ಕೊಂಡು ನೆಕ್ಸ್ಟ್ ಬರೋ ದಿನಗಳಲ್ಲಿ ನಾವು ನಾನ್ ವೆಜ್ ಅಡುಗೆ ಮಾಡೋಣ ಅಂತ ತಿಳಿಸಿ ಹೇಳಬೇಕು. ಅಕಸ್ಮಾತ್ ಅವ್ರು ಹಠ ಮಾಡಿ ಮನೇಲಿ ಮಾಡಲೇಬೇಕು ಅಂದರೆ ಅವ್ರಿಗೆ ಅವಕಾಶ ಕೊಡಿ. ಬಟ್ ಸಂಜೆ 4 ಗಂಟೆ 5 ಗಂಟೆ ಒಳಗಡೆ ಎಲ್ಲ ಕ್ಲಿಯರ್ ಮಾಡಿ ಗಂಜಲ ಹಾಕಿ ಮನೆ ಒರೆಸಿ, ನೀವು ಕೂಡ ಗಂಜಲ ಹಾಕಿ ಸ್ನಾನ ಮಾಡಿ ಇನ್ನು ಏಕಾದಶಿ ವ್ರತಾಚರಣೆಗೆ ಸಿದ್ಧತೆಗಳನ್ನ ನೀವು ಮಾಡ್ಕೋಬೋದು. ಮಾನಸಿಕವಾದ ಸಿದ್ಧತೆ ಹೆಚ್ಚು ಬೇಕಾಗುತ್ತೆ ಈ ಏಕಾದಶಿ ವ್ರತಾಚರಣೆಗೆ. ಇನ್ನು ದಶಮಿ ದಿನ ಬೇಗನೆ ಎದ್ದು ಅವತ್ತು ಕೂಡ ಮನೇಲಿ ದೇವ್ರಿಗೆ ದೀಪನ ಹಚ್ಚಿ ಏನಾದರೂ ನೈವೇದ್ಯ ಮಾಡ್ಬೋದು. ಏನಾದರೂ ಅಂದರೆ ಹಿಂದಿನ ದಿನ ನಾವು ಆಲ್ಮೋಸ್ಟ್ ರೈಸ್ನೇ ತಿಂದಿರಲ್ಲ. ಸೊ ನಾನಂತೂ ಯಾವಾಗಲೂ ಹೇಳ್ತೀನಿ, ಸಿಹಿ ಪೊಂಗಲ್ ಮಾಡ್ತೀನಿ. ನೀವು ನಿಮಗೆ ಅನುಕೂಲ, ಕೆಲವ್ರು ಕೇಳಿದರು ಹಾಲು ಕೀರು ಮಾಡ್ಬೋದಾ ಅಂತ. ನಿಮ್ಗೆ ಯಾವುದು ಸಿಹಿ ಮಾಡಿ ಭಗವಂತನಿಗೆ ಸಮರ್ಪಿಸಬೇಕು ಅಂತ ಅನಿಸುತ್ತೋ ಅದನ್ನು ನೀವು ಮಾಡಿ ಭಗವಂತನಿಗೆ ಮೊದಲು ಸಮರ್ಪಣೆ ಮಾಡಿ, ಅಂದರೆ ಪ್ರಸಾದನ ನೈವೇದ್ಯ ಮಾಡಿ ನಂತರ ನೀವು ಕೂಡ ಸೇವನೆ ಮಾಡ್ಬೋದು. ದಶಮಿ ದಿನ ಸೇವನೆ ಮಾಡೋ ಸಮಯ ಬಂದ್ಬಿಟ್ಟು ಪಾರಾಯಣ ಸಮಯ 5 ಗಂಟೆ 37 ನಿಮಿಷದಿಂದ 7 ಗಂಟೆ 5 ನಿಮಿಷದವರೆಗೂ ಇರುತ್ತೆ. ಆ ಟೈಮಲ್ಲಿ ನೀವು ಭಗವಂತನಿಗೆ ಸೇವೆನ ಸಲ್ಲಿಸಿ ನಂತರ ನೀವು ಕೂಡ ಊಟನ ಮಾಡ್ಬೋದು. ನನಗೆ ಲಾಸ್ಟ್ ಟೈಮ್ ಒಬ್ಬರು ಕೇಳಿದರು, ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು, ನೀವು ಕೂಡ ಹಾಗೆ ಮಾಡ್ತೀರಾ ಅಂತ. ನಾನು ಆ ಥರ ಅಭ್ಯಾಸ ಮಾಡಿರಲಿಲ್ಲ, ಇನ್ನು ಮುಂದೆ ಅಭ್ಯಾಸ ಮಾಡ್ಕೊಳ್ತೀನಿ. ತುಂಬ ಒಳ್ಳೆಯದು ಬಾಳೆ ಎಲೆಯಲ್ಲೇ ನಾವು ಬೆಳಗ್ಗೆ ಪಾರಾಯಣ ಸಮಯದಲ್ಲಿ ಊಟನ ಮಾಡೋದ್ರಿಂದ. ಇನ್ನು ಮನೇಲಿ ಚಿಕ್ಕ ಮಕ್ಕಳು, ವಯಸ್ಸಾಗಿರೋರು, ಪ್ರೆಗ್ನೆಂಟ್ ಲೇಡಿ, ಬಾಣ್ತಿಯರಿದ್ದರೆ ಏಕಾದಶಿನ ಉಪವಾಸದಲ್ಲಿದ್ದು ಆಚರಣೆ ಮಾಡೋದಕ್ಕೆ ಹೋಗಬೇಡಿ. ಅದ್ರ ಬದಲು ಹಾಲು, ಹಣ್ಣು, ನೀರು, ಎಳ್ನೀರು, ಅವಲಕ್ಕಿ, ಸಿಹಿ ಅವಲಕ್ಕಿ, ಉಪ್ಪಿಟ್ಟು, ಈರುಳ್ಳಿ, ಬೆಳ್ಳುಳ್ಳಿ ಬಳಸದೆ ಮಾಡಿರಬೇಕು. ಈ ಥರ ಮಾಡಿ ಸೇವನೆ ಮಾಡ್ಬೋದು. ಭಗವಂತ ನಮ್ಮ ತಂದೆಯವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.